I am Lal Bahadur Shastri, second Prime Minister of India.
ನಮಸ್ಕಾರ, ನಾನು Lal Bahadur Shastri. ಭಾರತದ ಎರಡನೇ ಪ್ರಧಾನಮಂತ್ರಿಯಾಗಿ ದೇಶ ಸೇವೆಗೆ ತೊಡಗಿದ್ದ ನನ್ನ ಜೀವನವು ಸರಳತೆ, ತ್ಯಾಗ ಮತ್ತು ದೇಶಭಕ್ತಿಯ ಪ್ರತೀಕ. ನನ್ನ ಕುಟುಂಬವು ನನ್ನ ಶಕ್ತಿಯ ಮೂಲವಾಗಿದೆ. ನನ್ನ ತಂದೆ ಶರ್ವನ್ ಲಾಲ್ ಶ್ರೀವಾಸ್ತವರು ಒಬ್ಬ ಶಾಲಾ ಶಿಕ್ಷಕರಾಗಿದ್ದರು.
Let Srilente begins the meeting.
ಆದರೆ ದುರದೃಷ್ಟವಶಾತ್ ನಾನು ಒಂದು ವರ್ಷದವನಾಗಿದ್ದಾಗಲೇ ಅವರು ಬೂಬಾನಿಕ್ ಪ್ಲೇಗ್ನಿಂದ ನಿಧನರಾದರು.
Please have a seat. Getan Sakaryan Genatan Yan Gasatan Gaurav Givit Mai.
ನನ್ನ ತಾಯಿ ರಾಮದುಲಾರಿ ದೇವಿಯವರು ಯುವ ವಯಸ್ಸಿನಲ್ಲೇ ವಿಧವೆಯಾಗಿ ನಾವು ಮೂರು ಮಕ್ಕಳನ್ನು, ನಾನು, ದೊಡ್ಡ ಅಕ್ಕ Kailashi ದೇವಿ ಮತ್ತು ಚಿಕ್ಕ ತಂಗಿ ಸುಂದರಿ ದೇವಿ, ಬಹಳ ಕಷ್ಟದಿಂದ ಬೆಳೆಸಿದರು.
Getan Sakaryan Genatan Yan
ಒಬ್ಬಂಟಿ ತಾಯಿಯಾಗಿ ಕುಟುಂಬವನ್ನು ನಿಭಾಯಿಸಿ ನಮಗೆ ಧಾರ್ಮಿಕ ಮತ್ತು ನೈತಿಕ ಶಿಕ್ಷಣವನ್ನು ಕಲಿಸುವುದೇ ನನ್ನ ತಾಯಿಯವರ ದೊಡ್ಡ ಸಾಧನೆ. ಅವರ ದೃಢತೆ ಮತ್ತು ತ್ಯಾಗ ನನ್ನ ಜೀವನದ ಮೊದಲ ಪಾಠಗಳು.
I agree to the terms of the Tashkent Agreement.
ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಾನು ಲಲಿತಾದೇವಿಯವರನ್ನು ವಿವಾಹವಾದೆ.
Let Srilente begins the meeting.
ಅವರು ನನ್ನ ಜೀವನದ ಸಹಚಾರಿಣಿಯಾಗಿ ನನ್ನ ಸರಳ ಜೀವನದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ನಿಂತರು.
Please have a seat. Introduce you to my wonderful daughters.
ನಾವು ಆರು ಮಕ್ಕಳನ್ನು ಹೊಂದಿದ್ದೇವೆ.
To you, my four sons, my two daughters, my wife, a very good lady, and the one I respect most, my mother.
ನಾಲ್ಕು ಜನ ಗಂಡು ಮಕ್ಕಳು Harikrishna Shastri, Anil Shastri, Sunil Shastri, Ashok Shastri ಹಾಗೂ ಇಬ್ಬರು ಹೆಣ್ಣು ಮಕ್ಕಳು Kusum Shastri ಮತ್ತು ಸುಮನ್ ಶಾಸ್ತ್ರಿ.
Lovely day, let me introduce you to my wonderful daughters.
ಅವರಲ್ಲಿ ಹಲವರು ರಾಜಕೀಯಕ್ಕೆ ತೊಡಗಿ ದೇಶಸೇವೆ ಮಾಡಿದ್ದಾರೆ. ನನ್ನ ಮಕ್ಕಳ ಸಾಧನೆಗಳು ನನ್ನ ಕನಸುಗಳ ಪೂರ್ಣತೆ. ನನ್ನ ಸಾಧನೆಗಳು ಸ್ವಾತಂತ್ರ್ಯ ಚಳವಳಿಯಿಂದ ಆರಂಭವಾಗುತ್ತವೆ. ಗಾಂಧೀಜಿ ಅವರ ಪ್ರೇರಣೆಯಲ್ಲಿ ನಾನು ಅಸಹಕಾರ ಚಳವಳಿ ಮತ್ತು ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಹಲವು ಬಾರಿ ಜೈಲು ಶಿಕ್ಷೆಗೂ ಒಳಗಾಗಿದ್ದೆ.
Are या थर में शाही होगा अगर समूर अच्छे हो तो हम are या थर में शाही होगा अगर समूर अच्छे हो तो हम।
ಸ್ವತಂತ್ರ ಭಾರತದಲ್ಲಿ ಉತ್ತರ ಪ್ರದೇಶದ ಗೃಹ ಸಚಿವರಾಗಿ, ನಂತರ ಕೇಂದ್ರದಲ್ಲಿ ರೈಲ್ವೆ ಹಾಗೂ ಗೃಹ ಸಚಿವರಾಗಿ ಸೇವೆ ಸಲ್ಲಿಸಿದೆ. ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಾನು ಪ್ರಧಾನಮಂತ್ರಿಯಾದೆ. ಒಂದು ಸಾವಿರದ ಒಂಬೈನೂರ ಅರವತ್ತೈದರ ಇಂಡೋ ಪಾಕ್ ಯುದ್ಧದಲ್ಲಿ ನಾನು ದೇಶವನ್ನು ಯಶಸ್ವಿಯಾಗಿ ಮುನ್ನಡೆಸಿದೆ.
The struggle for freedom unites us, Gandhiji.
ಆ ಸಮಯದಲ್ಲಿ ದೇಶವು ಗಡಿಯಲ್ಲಿ ಯುದ್ಧ ಮತ್ತು ದೇಶದೊಳಗೆ ಆಹಾರದ ಕೊರತೆ ಎಂಬ ಎರಡು ದೊಡ್ಡ ಸವಾಲುಗಳನ್ನು ಎದುರಿಸುತ್ತಿತ್ತು.
Indeed, Shastriji, together we shall prevail. The struggle for freedom unites us, Gandhiji. Indeed, Shastriji, together we shall prevail.
ಈ ಸಂದರ್ಭದಲ್ಲಿ ನಾನು ಜೈ ಜವಾನ್ ಜೈ ಕಿಸಾನ್ ಎಂಬ ಐತಿಹಾಸಿಕ ಘೋಷಣೆಯನ್ನು ನೀಡಿದೆ. ಸೈನಿಕರು ದೇಶವನ್ನು ರಕ್ಷಿಸಿದರೆ ರೈತರು ಆಹಾರ ಭದ್ರತೆಯನ್ನು ಖಾತ್ರಿಪಡಿಸಬೇಕು ಎಂಬ ಸಂದೇಶವನ್ನು ನೀಡುವ ಮೂಲಕ ಇಡೀ ದೇಶವನ್ನು ಒಗ್ಗೂಡಿಸಿದೆ. ಈ ಕರೆಯು ಹಸಿರು ಕ್ರಾಂತಿಯ ಉಪಕ್ರಮಕ್ಕೆ ಪ್ರೇರಣೆ ನೀಡಿ ದೇಶವು ಆಹಾರ ಸ್ವಾವಲಂಬನೆಯ ದಾರಿಯಲ್ಲಿ ಸಾಗಲು ದಾರಿ ಮಾಡಿಕೊಟ್ಟಿತು. ತಾಷ್ಕೆಂಟ್ ಒಪ್ಪಂದದ ಮೂಲಕ ಶಾಂತಿ ಸ್ಥಾಪನೆಗೆ ಕೊಡುಗೆ ನೀಡಿದ ನನ್ನ ಜೀವನವು ಸಂಪೂರ್ಣವಾಗಿ ದೇಶಕ್ಕಾಗಿ ಅರ್ಪಣೆಯಾಗಿತ್ತು.
I agree to the terms of the Tashkent Agreement.
ಭಾರತ ಮಾತೃಭೂಮಿಯ ಗೌರವಕ್ಕಾಗಿ ನಾನು ಬದುಕಿದೆ.
I agree to the terms of the Tashkent Agreement.
Jai Jawan, Jai Kisan.